ಶ್ರೀಕೃಷ್ಣ ಶರಣಂ ಮಮ, ಶ್ರೀಕೃಷ್ಣ ಶರಣಂ ಮಮ, ಶ್ರೀಕೃಷ್ಣ ಶರಣಂ ಮಮ, ಶ್ರೀಕೃಷ್ಣ ಶರಣಂ ಮಮ. ಹರೇ ಕೃಷ್ಣ. Kalyani Hidden Vibesಗೆ ಸ್ವಾಗತ. ಮಾರ್ಗಶಿರ ಮಾಸ, ಮೃಗಶಿರ ನಕ್ಷತ್ರದ ದಿನ ಪೂರ್ಣಿಮಾ ಅಂದರೆ ಹುಣ್ಣಿಮೆ ಬರುವ ಮಾಸ ಮಾರ್ಗಶಿರ ಮಾಸ, ಶ್ರೀಕೃಷ್ಣನ ಪ್ರಿಯವಾದ ಮಾಸ. ನಮ್ಮ ಪಂಚಾಂಗದ ಅಂದರೆ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ 9ನೇ ತಿಂಗಳು. ಪ್ರತಿ ತಿಂಗಳು ಕೂಡ ಇದೇ ರೀತಿ ಬರುತ್ತೆ. ಕಾರ್ತಿಕ ಮಾಸದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಹುಣ್ಣಿಮೆ, ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರಕ್ಕೆ ಹುಣ್ಣಿಮೆ, ಆಶ್ವೀಜ ಮಾಸದಲ್ಲಿ ಅಶ್ವಿನಿ ನಕ್ಷತ್ರದ ದಿನ ಹುಣ್ಣಿಮೆ, ವೈಶಾಖ ಮಾಸ ವಿಶಾಖ ನಕ್ಷತ್ರಕ್ಕೆ ಹುಣ್ಣಿಮೆ ಬರುತ್ತೆ. ಹೀಗೆ ಪ್ರತಿ ತಿಂಗಳ ಹೆಸರು ಇರುತ್ತೆ. ಕೆಲವು ಸಲ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ ನಕ್ಷತ್ರಗಳು. ಹೀಗಿದೆ ನಮ್ಮ ತಿಂಗಳುಗಳ ಹೆಸರು. ಈಗ ಈ ಮಾರ್ಗಶಿರ ಮಾಸದಲ್ಲಿ ಏನೇನು ಮಾಡಿ ಹೇಗೆ ಹೇಗೆ ಪುಣ್ಯ ಸಂಪಾದಿಸಬಹುದು ಅಂತ ಸ್ವಲ್ಪ ತಿಳಿಯೋಣ. ಈ ಮಾಸದಲ್ಲಿ 6ನೇ ದಿನ ಚಂಪಾಷಷ್ಠಿ ಅಂದರೆ ಸುಬ್ರಹ್ಮಣ್ಯ ಷಷ್ಠಿ ಬರುತ್ತೆ. ಈ ವರ್ಷ ಡಿಸೆಂಬರ್ 7ನೇ ತಾರೀಕು ಬಂದಿದೆ. ಈ ದಿನ ಉಪವಾಸವಿದ್ದರೆ ಕುಜದೋಷ, ರಾಹುದೋಷ ಎಲ್ಲ ಕಳೆದು ಮದುವೆ ವಿಷಯದಲ್ಲಿ, ಸಂತಾನದ ವಿಷಯದಲ್ಲಿರುವ ದೋಷಗಳನ್ನು ಕಳೆದುಕೊಳ್ಳಬಹುದು. ಷಷ್ಠಿ ಪ್ರತಿ ತಿಂಗಳು 2 ಸಲ ಬರುತ್ತೆ. ಆಗಲೂ ಉಪವಾಸವಿದ್ದರೆ ಈ ದೋಷಗಳನ್ನು ಬೇಗನೆ ಕಳೆಯಬಹುದು. ವರ್ಷಕ್ಕೆ ಒಂದು ಬಾರಿಯಾದರೂ ಉಪವಾಸ ವ್ರತ ಮಾಡಿ ಸುಬ್ರಹ್ಮಣ್ಯನ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಮತ್ತೆಲ್ಲವೂ ಶ್ರೀಕೃಷ್ಣನಿಗೆ ಪ್ರಿಯವಾದದ್ದೇ. ಗೀತಾಪಾರಾಯಣ, ಭಜನೆ, ಏಕಾದಶಿ ವ್ರತ ಎಲ್ಲವನ್ನೂ ಮಾಡ್ತಾ ಇರಬೇಕು. ನಂತರ ಡಿಸೆಂಬರ್ 15ಕ್ಕೆ ಧನು ಸಂಕ್ರಮಣ, ಮರುದಿನದಿಂದ ಧನುರ್ಮಾಸದ ಪೂಜೆ ಪ್ರಾರಂಭ. ಅರುಣೋದಯ ಕಾಲದಲ್ಲಿ ಹುಗ್ಗಿ ನೈವೇದ್ಯ ಪೂಜೆ. ಅದರಲ್ಲೂ ಕೆಲವು ದಿನ ವಿಶೇಷ ಯೋಗಗಳು ಬರುತ್ತೆ. ಆ ದಿನಗಳಲ್ಲಿ ಪೂಜೆ ಮಾಡಿದರೆ ಅನಂತ ಫಲಗಳು ಸಿಗುತ್ತವೆ. ಅದನ್ನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಈಗ ಬರೀ ಮಾರ್ಗಶಿರ ಮಾಸದ ಬಗ್ಗೆ ಹೇಳೋದಾದರೆ, ಈ ಮಾಸದಲ್ಲಿ ಯಮುನಾ ನದಿಯಲ್ಲಿ ಸ್ನಾನ ಮಾಡಿದರೆ ಪತಿಗೆ ದೀರ್ಘಾಯುಷ್ಯ ಪ್ರಾಪ್ತಿ. ಯಮುನಾ ನದಿ ಸಾಧ್ಯವಾಗದಿದ್ದರೂ ಈ ತಿಂಗಳು ಬೇರೆ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಗೀತಾ ಜಯಂತಿ. ಈ ದಿನ ಭಗವದ್ಗೀತೆ ಅಂದರೆ ಗೀತೆಯನ್ನು ಕೇಳುವ ಭಾಗ್ಯ ಇದೇ ಮಾಸದಲ್ಲಿ ಅರ್ಜುನನಿಗೆ ದೊರಕಿತ್ತು. ಚಮತ್ಕಾರಿ ಶಕ್ತಿ ಇವೆ ಈ ಮಾಸದಲ್ಲಿ. ವಿರಾಟ ರೂಪ ಅರ್ಜುನನ ಜೊತೆ ಮತ್ತೊಬ್ಬ ವ್ಯಕ್ತಿಗೆ ನೋಡುವ ಭಾಗ್ಯ ಸಿಕ್ಕಿತ್ತು. ಯಾರು ಅಂತ ನೀವು ಕಮೆಂಟ್ ಮಾಡಿ ಹೇಳಬೇಕು. ನಿಮಗೆ ಒಂದು ಕ್ವಿಜ್.
ಸತ್ಯಯುಗದಲ್ಲಿ ಈ ಮಾಸದಿಂದಲೇ ಹೊಸ ವರ್ಷ ಶುರುವಾಗುತ್ತಿತ್ತಂತೆ. ಈ ಮಾಸಕ್ಕೆ ಪುರುಷ ಕೃಷ್ಣ, ಸ್ತ್ರೀ ಲಕ್ಷ್ಮಿ, ಮಾಸಪತಿ ಕೇಶವ. ಶಂಖದಲ್ಲಿ ನೀರು ತುಂಬಿ ಮನೆಯ ಗೋಡೆಗಳಿಗೆ ಚಿಮುಕಿಸಿ. ಇದರಿಂದ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ನಿಂದ ಕೂಡಿರುತ್ತೆ. ಹಾಗೆಯೇ 14ನೇ ತಾರೀಕು ದತ್ತಾತ್ರೇಯ ಜಯಂತಿ ಇದೇ ತಿಂಗಳು ಬರುವುದು. ಹನುಮದ್ ವ್ರತ ಕೂಡ ಇದೇ ಮಾಸ 13ಕ್ಕೆ ಬರುತ್ತೆ. ಎಲ್ಲ ತಿಂಗಳಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆ ವಿಶೇಷವಾದರೆ ಈ ತಿಂಗಳು ಗುರುವಾರ ಲಕ್ಷ್ಮೀ ಪೂಜೆ ವಿಶೇಷ. ಈ ತಿಂಗಳು ಪೂರ್ತಿ ಕೃಷ್ಣನ ಸ್ಮರಣೆ, ಭಜನೆ, ಕೀರ್ತನೆ, ಪೂಜೆ, ಮಂತ್ರ ಜಪ, ಭಗವದ್ಗೀತೆ ಪಾರಾಯಣ ಮಾಡ್ತಾ ಇದ್ದರೆ ಶ್ರೀಕೃಷ್ಣನು ಪ್ರಸನ್ನನಾಗ್ತಾನೆ. ಶ್ರೀಕೃಷ್ಣ ಪ್ರಸನ್ನನಾದ ಮೇಲೆ ಇನ್ನೇನು ಬೇಕು ಅಲ್ವಾ? ಭಗವದ್ಗೀತೆ ಎಲ್ಲರಿಗೂ ಅರ್ಥವಾಗದ ವಿಜ್ಞಾನ ಅಥವಾ ಗ್ರಂಥ ಅಥವಾ ವಿಷಯ. ಎಲ್ಲವೂ ಅಷ್ಟು ಬೇಗ ಅರ್ಥವಾಗೋದಾದರೆ ಋಷಿಮುನಿಗಳು ಅಷ್ಟೊಂದು ತಪಸ್ಸು ಮಾಡುವ ಅಗತ್ಯವಿತ್ತೇ? ಅಂಥವರು ತಪಸ್ಸು ಸಾಧನೆ ಮಾಡಿ ನಮಗೆ ಬಿಡಿಸಿ ಹೇಳಿ ಸುಲಭ ಮಾಡಿ ಇಟ್ಟಿರೋದ್ರಿಂದ ನಮಗೆ ಇಷ್ಟಾದರೂ ಅರ್ಥವಾಗುತ್ತೆ. ದಿನಾಲೂ ಪಾರಾಯಣ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಓದ್ತಾ ಇರಬೇಕು ಹಾಗೂ ಕೃಷ್ಣನ ಮೇಲೆ ಭಕ್ತಿ ತುಂಬ ಇರಬೇಕು. ಅರ್ಥವನ್ನು ಓದಬೇಕು ಮತ್ತು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಒಂದು ಸಲ ಪಾರಾಯಣ ಮಾಡಿದೆ ಅಥವಾ 10 ಸಲ ಓದಿದೆ ಅಂತ ಹೇಳ್ತಾರೆ. ಅಥವಾ ಎಷ್ಟು ಸಲ ಓದಿದರೂ ಏನೂ ಅರ್ಥ ಆಗೋದಿಲ್ಲ, ಫುಲ್ ಕನ್ಫ್ಯೂಷನ್, ಒಮ್ಮೆ ಹಾಗೆ ಹೇಳ್ತಾನೆ ಇನ್ನೊಮ್ಮೆ ಹೀಗೆ ಹೇಳ್ತಾನೆ ಅಂತೆಲ್ಲ ಸಾಮಾನ್ಯ ಹೇಳ್ಬೋದು. ಅದೆಲ್ಲ ಪರಿಸ್ಥಿತಿಗೆ ತಕ್ಕ ಹಾಗೆ ಅರ್ಥ ಆಗ್ತಾ ಹೋಗುತ್ತೆ. ನಿಮ್ಮನ್ನು ಅಂಥ ಪರಿಸ್ಥಿತಿಗೆ ತಂದು ನಂತರ ಕೈ ಹಿಡಿದು ನಡೆಸ್ತಾನೆ, ಗುರುವಾಗಿ ಮಿತ್ರನಾಗಿ
ತಿದ್ದಿ ತೀಡ್ತಾನೆ.
ಓದ್ತಾ ಓದ್ತಾ ನೀವು ಕೃಷ್ಣನಿಗೆ ಹತ್ತಿರವಾಗ್ತೀರಿ ಅಥವಾ ಕೃಷ್ಣ ನಿಮಗೆ ಹತ್ತಿರವಾಗ್ತಾನೆ. ಈಗ ನನಗೆ ಅದೇ ಫೀಲ್ ಇದೆ, ನನ್ನ ಜೊತೆ ಕೃಷ್ಣ ಇದ್ದಾನೆ ಅಂತ ಅನಿಸ್ತಿತ್ತು. ಈಗ ನಾನೇ ಕೃಷ್ಣನ ಜೊತೆ ಇದ್ದೇನೆ ಅಂತ ಫೀಲ್ ಆಗ್ತಾ ಇದೆ. ಅಷ್ಟೊಂದು ವಿಶೇಷ ಬದಲಾವಣೆ ಆಗುತ್ತೆ. ಹಾಗಾಗಿ ಭಗವದ್ಗೀತೆ ಪಾರಾಯಣ ಇವತ್ತಿನಿಂದಲೇ ಶುರು ಮಾಡಿ. ಓದಲು ಕಷ್ಟ ಆಗುವವರು ಕೇಳಿ, ನಮ್ಮ ಕಲ್ಯಾಣಿ ಹಿಡನ್ ವೈಬ್ಸ್ನಲ್ಲೇ ಇದೆ 18 ಅಧ್ಯಾಯ, ದಿನಾಲೂ ಕೇಳಿ. ಸ್ವಯಂ ಗೋಪಿಯರಲ್ಲಿ ಶ್ರೀಕೃಷ್ಣನೇ ಹೇಳಿದ್ದನು, ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ನನ್ನನ್ನು ಪೂಜಿಸಿದರೆ ವೈಕುಂಠ ಪ್ರಾಪ್ತಿಯಾಗುತ್ತೆ ಅಂತ. ಹಾಗಾಗಿ ನಮಗೆ ಏನೇನು ಸಾಧ್ಯವೋ, ಎಷ್ಟೆಷ್ಟು ಸಾಧ್ಯವೋ ಅವೆಲ್ಲವನ್ನು ಈ ಮಾಸದಲ್ಲಿ ಮಾಡೋಣ. ಸನಾತನ ಧರ್ಮ ಕಿ ಜೈ. ಜೈ ಶ್ರೀ ಕೃಷ್ಣ. ರಾಧೆ ರಾಧೆ. ಹರೇ ಕೃಷ್ಣ.
ಶ್ರೀಕೃಷ್ಣ ಶರಣಂ ಮಮ. ಶ್ರೀಕೃಷ್ಣ ಶರಣಂ ಮಮ. ಶ್ರೀಕೃಷ್ಣ ಶರಣಂ ಮಮ. ಶ್ರೀಕೃಷ್ಣ ಶರಣಂ ಮಮ. ಶ್ರೀಕೃಷ್ಣ ಶರಣಂ ಮಮ.